Bayalu ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಜಮಗಾ ಜೆ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಮಗಾ ಜಯದಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಕ್ಷರ ಆವಿಷ್ಕಾರ ಆಯೋಜನೆ ಅಡಿಯಲ್ಲಿ 32 ಲಕ್ಷ ರೂಪದಲ್ಲಿ ಶಾಲೆ ಕೋಣೆ ಮುಖ್ಯಮಂತ್ರಿ ಸಲಹೆಗಾರರಾದ ಬಿಆರ್ ಪಾಟೀಲ್ ಅವರು ಮತ್ತು ಸಂಗಡಿಗರಿಂದ ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ವೇಳೆಯಲ್ಲಿ ಶಾಲೆ ಮುಖ್ಯ ಗುರುಗಳು ಮತ್ತು ಸಿಬ್ಬಂದಿಗಳು ಶಾಸಕ ಬಿಆರ್ ಪಾಟೀಲ್ ಅವರಿಗೆ ಶಾಲೆಯ ಮೂಲಭೂತ ಸೌಕರ್ಯ ಸಲುವಾಗಿ ಮನವಿ ಪತ್ರ ಸಲ್ಲಿಸಿದರು. ಇದೇ ವೇಳೆಯಲ್ಲಿ ಮುಖ್ಯಮಂತ್ರಿ ಸಲಹೆಗಾರರಾದ ಬಿಆರ್ ಪಾಟೀಲ್ ಮಾತನಾಡಿದರು. ಏನೇ ಸಾಧನೆ ಮಾಡಬೇಕಾದರೆ ಮೊದಲು ಶಿಕ್ಷಣ ಮಹತ್ವದ್ದು. ಮಕ್ಕಳಲ್ಲಿ ಮೊಬೈಲ್, ಟಿವಿ ಇನ್ನಿತರ ಚಟಗಳಿಗೆ ಬಲಿಯಾಗದಂತೆ ಪೋಷಕರು ನೋಡಿಕೊಳ್ಳಬೇಕೆಂದು ತಿಳಿಸಿದರು. ಕ್ಲಾಸ್ ರೂಮ್ನಲ್ಲಿ ಶಿಕ್ಷಕರು ಮೊಬೈಲ್ ಯೂಸ್ ಮಾಡಬಾರದೆಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ AWO Anand Kumar, Jai Basavaraj, BO Halli, HM Annapurna, Shrishail Hattarki, Suryakant Daba, Ningaraj Patil, Hanumantharaya Mulge, Yogesh Sakkargi, Hanumantharaya Guttedar, Gurulingappa Sakkargi, Gunderao G Patil, Devaraj Javali, Siddaram Pyati, Kashimali Nadab, MB Patil, Jagannath, Sanjay Kumar R, Mahanta Biradar ಮತ್ತು ಗ್ರಾಮದ ಗ್ರಾಮಸ್ಥರು, ಮುದ್ದು ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
8, 1ನೇ ತರಗತಿಯಿಂದ 8ನೇ ತರಗತಿ. ನಾನು ಒಂದ್ಸಲ ಜಿಡಗಾದಿಂದ ನಡ್ಕೊಂಡು ಜೀಪ್ನಾಗ ಬರ್ತಾ ಇದ್ದೆ. ಸಣ್ಣ ಸಣ್ಣ ಮಕ್ಕಳು ಜಿಡಗಾದಿಂದ ನಡ್ಕೊಂಡು ಬರ್ತಾ ಇದ್ರು ಬ್ಯಾಸ್ಗೆ. ನಾನು ಕೇಳಿದೆ, ಯಾಕೆ ನಡ್ಕೊಂಡು ಹೋಗ್ತಾ ಇದ್ರ? ಹೌದು, ನಮ್ಮ ಊರಾಗ ಹೈಸ್ಕೂಲ್ ಇಲ್ಲ, ಅದಕ್ಕೋಸ್ಕರ ನಾವು ದಿನನಿತ್ಯ ಜಿಡಗಾಗ ಬಂದು ಹೈಸ್ಕೂಲ್ ಕಲಿತೀವಿ 9ನೇ 10ನೇ ತಾರೀಕು. ನಾನು ಅವತ್ತೇ ನನ್ನ ತಲೆ ಬಂತು, ಜಮ್ಗಾದಲ್ಲಿ ಕೂಡ ಒಂದು ಹೈಸ್ಕೂಲ್ ಅವಶ್ಯಕತೆ ಇದೆ ಅಂತ ತಿಳ್ಕೊಂಡು ಈ ವರ್ಷ ನಿಮ್ಮ ಊರಿಗೆ ಜಮ್ಗಾದಲ್ಲಿ ಒಂದು ಹೈಸ್ಕೂಲ್ ಮಂಜೂರು ಮಾಡಿಸಿದ್ದೀನಿ. ಕೆಕೆಆರ್ಡಿಬಿಲಿಂದ 1 ಕೋಟಿ 1.5 ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿ ಅದು ಕಟ್ಟಡ ಕಟ್ಟಿಸಿ ಇನ್ನು ಮುಂದೆ ಕೆಲವೇ ದಿವಸಗಳಲ್ಲಿ ಹೈಸ್ಕೂಲ್ ಅಡ್ಮಿಷನ್ ಶುರು ಮಾಡಿ 9, 10 ಎರಡು ಕ್ಲಾಸ್ಗಳಿಗೆ ಅಡ್ಮಿಷನ್ ಶುರು ಮಾಡ್ತೀವಿ. ತಾತ್ಪೂರ್ತಿಕವಾಗಿ ಒಂದೆರಡು ಸ್ಕೂಲ್ಗಳು ರೂಮ್ಗಳು ಕೊಡಬೇಕಾಗ್ತದೆ, ಆ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊತೇನೆ. ಜೂನಿಯರ್ ಕಾಲೇಜ್ ಮಂಜೂರು ಮಾಡ್ತಿದ್ವಿ, ಯಾಕಂದ್ರೆ ಜಿಡಗಾನು ದೊಡ್ಡವರು, ನಿಮ್ಮೂರು ಹುಡುಗರು ಕೂಡ ಅಲ್ಲಿ ಹೋಗಿ ಓದಲಿ, ಆ ರಾಜವಾಳ ಹುಡುಗರು ಬರಲಿ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.